ಡಿಫ್ರೆನ್ಸ್ ಬಂತು. ಅದಕ್ಕೆ ಈಗ ನಾವು ಟೋಟಲ್ ಏನು ಬರುತ್ತೆ ಅದಕ್ಕೆಲ್ಲಕ್ಕೂ ರೆಸಿಪ್ಟ್ ಹಾಕ್ತೀವಿ ನಾವು. ಈಗ ಲಾಸ್ಟ್ ಅದಕ್ಕೂ ಹಾಕಿದ್ದೀವಿ.
ಅದು ಯಾಕೆ ಸರ್ ಡಿಫ್ರೆನ್ಸ್ ಬಂತು?
ಇಲ್ಲ, ಅದು ಏನಾಗಿದೆ ನಮ್ಗೆ ಅಲ್ಲಿ ನೋಡ್ಕೊಳಕ್ಕಲ್ಲ, ಹೇಳ್ತೀನಿ ಇರೋದು ಇಲ್ಲಿ ಅದು
ಸರ್, ಈಗ ಏನೋ ಒಂದು ಅರ್ಧ ಕೆಜಿ ಅಥವಾ 1 ಕೆಜಿ 50 ಕೆಜಿ ಆದ್ರೆ ಡಿಫ್ರೆನ್ಸು, ಟನ್ ಗಟ್ಟಲೆ ಡಿಫ್ರೆನ್ಸ್ ಬರುತ್ತೆ ಸರ್.
ಅದು ಅದಕ್ಕೆ ಈಗ ಡೌಟ್ ಬಂತಲ್ಲ, ಅದಕ್ಕೆ ಮತ್ತೊಂದು ಸಲ ಮಾಡಿಸಿದ್ವಿ.
ಅಲ್ಲಲ್ಲ, ಓಕೆ ಸರ್, ಟನ್ ಗಟ್ಟಲೆ ಡಿಫ್ರೆನ್ಸ್ ಬರುತ್ತಾ
ಸರ್, ಇವ್ರು ಮಾಡ್ಸಿಲ್ಲ, ನಾವು ಮಾಡ್ಸಿರೋದು. ನೀವು
ಇಲ್ಲ ಇಲ್ಲ
ಅಂತ,
ಮಾಡ್ಸಿಲ್ಲ, ಪ್ರಮಾಣ
ಇಲ್ಲ,
ಟನ್ ಗಟ್ಟಲೆ
ಮಾಡಿ ಹೇಳ್ಬೇಕು,
ಇಲ್ಲಿ ಕೇಳಿ ಸರ್, ಸರ್
ಡಿಫ್ರೆನ್ಸ್ ಬರುತ್ತಾ ಅಂತ.
ನೀವು
ಇಲ್ಲಿ ಕೇಳಿ ಸರ್,
ಒಂದು ನಿಮಿಷ ಸರ್,
ಮಾಡ್ಸಿಲ್ಲ, ನಾವು ಮಾಡ್ಸಿರೋದು.
ಒಂದು ನಿಮಿಷ ಇರಿ ಸರ್.
ತಡೀರಿ ಸರ್, ಟನ್ ಗಟ್ಟಲೆ ಡಿಫ್ರೆನ್ಸ್ ಬರುತ್ತೆ ಸರ್.
ಅದಕ್ಕೆ ಡಿಫ್ರೆನ್ಸ್ ಏನೋ ನೋಟೆಡ್ ಆದದಕ್ಕೇ ಮತ್ತೆ ಮಾಡಿಸಿದ್ವಿ.
ಅಲ್ಲ ಆಗ್ಲಿ, ನಾನು ಹೇಳಿದ್ದು ಅಲ್ಲ, 10, 20, 50 ಕೆಜಿ ಅಲ್ಲ, ಟನ್ ಗಟ್ಟಲೆ ಡಿಫ್ರೆನ್ಸ್ ಬರುತ್ತಾ ಅಂತ.
ಹಾಂ, ಆಯಿತು, ಟನ್ಗಟ್ಟಲೆ ಡಿಫ್ರೆನ್ಸ್ ಬಂತಲ್ಲ, ಅದಕ್ಕೆ ಮತ್ತೊಂದು ಸಲ ಮಾಡಿಸಿದ್ದೀವಿ.
ಅದು ಯಾಕೆ ಬಂತು ಅನ್ನೋದು ಸರ್?
ಗೊತ್ತಿಲ್ಲ ನಮಗೆ, ಅದು ಗೊತ್ತಿಲ್ಲ.
ಅದು ಅದು ಮೋಸ ಅಲ್ವಾ ಸರ್?
ಅವ್ರನ್ನ ಹೋಗಿ ಕೇಳಿದ್ವಿ, ಮತ್ತೆ ಅವ್ರನ್ನ ಹೋಗಿ ಕೇಳಿದ್ವಿ.
ಕೇಳಿ, ಅವ್ರು ಹೇಳ್ತಾರೆ, ಇವ್ರ ಮೇಲೆ ನಿಮ್ಮ ಮೇಲೆ ಕೇಳ್ತಾರೆ,
ಅದಕ್ಕೆ ಯಾರು ರೆಸ್ಪಾನ್ಸಿಬಲ್ ಸರ್? ಅದಕ್ಕೆ ಯಾರು ರೆಸ್ಪಾನ್ಸಿಬಲ್ ಸರ್?
ರೆಸ್ಪಾನ್ಸಿಬಲ್ ಅಂತಲ್ಲ ಸರ್, ಈಗ ಎಲ್ಲ ಪ್ರತಿಯೊಂದು ಇಲ್ಲ ಇಲ್ಲ ಸರಿಯಾಗಿಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ, ನೀವು ಸಿಲ್ಲಿ ಯಾಕೆ ತಗುತ್ತಾ ಇದು ಮಾಡ್ಕೊಳಕ್ಕಲ್ಲ.
ನಾನು ಅದಕ್ಕೆ ನಾನು ರೆಸ್ಪಾನ್ಸಿಬಲ್ ಆಗಿ ಹೇಳ್ತಿರೋದು.
ಯಾರು ರೆಸ್ಪಾನ್ಸಿಬಲ್ ಅದು?
ಆಯ್ತು, ವೇ ಬ್ರಿಡ್ಜ್ ಅವ್ರು ಕೇಳಬೇಕು, ವೇ ಬ್ರಿಡ್ಜ್ ಅವ್ರು.
ಯಾರು ಸರ್ ಮಿಸ್ಟೇಕ್ ಮಾಡಿರೋದು? ಈಗ ನೀವು ಮಾಡಿರೋದು ಅವ್ರ ಕಡೆ,
ಇವರಲ್ಲ, ಇವರಲ್ಲ.
ನಾನು ಯಾತಕ್ಕೆ ಮಾಡಬೇಕು?
ಅವ್ರು ಹೇಳ್ತಿದ್ದಾರೆ ನೀವು ಮಾಡಿರೋದು ಅಂತ.
ನಾನು ಯಾತಕ್ಕೆ ಮಾಡಬೇಕು? ನಾನು ಚೆನ್ನಾಗಿದ್ದೀನಿ.
ಹಾಂ, ಹಾಗಾದ್ರೆ ಜನ ನಿಮ್ಮ ಬಗ್ಗೆ ನಂಬಿಕೆ ಇಟ್ಕೊಳ್ತಾರೆ ನೀವು ಹೇಗೆ ಮಾಡಿದ್ರಿ ಅಂತ ಹೇಳಿ.
ನಾನು ಇದೇನೆ ಕಟ್ಕೊಂಡು ನಾನು ಜೀವನ ಮಾಡಿದ್ದು.
ನಾನು ಕೇಳ್ತಿರೋದು ಇಷ್ಟೇ, ಅವ್ರನ್ನ ಕೇಳಿ.
18 ವರ್ಷದಿಂದ 18 ವರ್ಷದಿಂದ ಅಷ್ಟು ನಂಬಿಕೆ ಇದ್ದೀನಿ.
ಹಾಗಾದ್ರೆ ನಿಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿರೋದಂತ ಅವ್ರು ಹೇಳ್ತಿದ್ದಾರೆ.
ಅಲ್ಲ, ಅದನ್ನೇ ಹೇಳೋದು. ನನ್ನ ಮೇಲೆ ಹಾಕೊಂಡು ಅವ್ರಿಗೆ ನಂಬಿಕೆ ಇಲ್ಲ. ಆ ಕನ್ನಡಕ್ಕೆ ಇದೆಯಲ್ಲ, karnataka.
ಬಿಡೋದಲ್ಲ ಸರ್, ಬಿಡೋದಲ್ಲ. ಈಗ ಒಬ್ಬ ರೈತ ತಂದು ನಿಮಗೆ ಹಿಂಗೆ ಕೊಡ್ತಾನೆ, ನೀವು ಯಾರೋ ಒಬ್ಬ ಫೋನ್ ಮಾಡಿ ಹೇಳ್ತಾನೆ ದಳ್ಳಾಳಿ ಒಂದು ಇಷ್ಟು ಕಮ್ಮಿ ಮಾಡಿ ಅಂತ ಹೇಳ್ಕೊಂಡು, ಇವ್ರು ಹಾಗೆ ಹೇಳ್ತಿದಾರಲ್ಲ, ಈಗ ನೀವು
ಹಾಂ, ಆಗಲ್ಲ, ಸಾಧ್ಯನೇ ಇಲ್ಲ. ಹಂಗೆ ಮಾಡಲ್ಲ, ಹಂಗೆ ಮಾಡೋಕ್ಕಾಗಲ್ಲ.
ಸರ್, ಅವ್ರು ಏನಂದ್ರು ಕೇಳಿ ಸರ್ ಒಂದ್ ಸ್ವಲ್ಪ.
ಮಾಡಿರೋದು ಅಂತ ಹೇಳ್ತಿದಾರಲ್ಲ, ಅವ್ರು ಹೇಳ್ತಿರೋದು.
ಸರ್, ಅವ್ರು ಸ್ವಲ್ಪ ಏನಾದ್ರು ಕೇಳಿ.
ಸ್ವಲ್ಪ ಅವ್ರಿಗೆ ಹೇಳಿ ಹೇಳಿ ಏನಾಗಿದೆ ಸರ್ ಹಾಗಾದ್ರೆ?
ಹೇಳಿ, ಎಲ್ಲಿ ಏನಾಗುತ್ತೆ ಗೊತ್ತಾ?
ಹೆಂಗ್ ಹಾಂ ಹೇಳಿ
ಇವರೇ ಒಂದ್ ನಿಮಿಷ, ಏನಾಗುತ್ತೆ ಗೊತ್ತಾ? ಈಗ ಮ್ಯಾನ್ವಲ್ ಆಗಿ ನಾವು, ಅಲ್ಲ ಗೊತ್ತು, ಮ್ಯಾನ್ವಲ್ ಆಗಿ ನಾವು, ಅಲ್ಲ ಒಂದ್ ನಿಮಿಷ, ನಾನು ಹೇಳ್ತೀನಿ ಕೇಳಿ,
ತಡಿ ಸರ್, ಸರ್ ಹಾಂ ಇಲ್ಲ ಇಲ್ಲ ಅವರು ಹೇಳಿ ಇಲ್ಲ. ಹಾಂ,
ಮ್ಯಾನ್ವಲ್ ಆಗಿ ನಾವು ಅದನ್ನ ಏನು ತಪ್ಪಾಗಿ ನಾವು ಎಂಟ್ರಿ ಮಾಡಿದ್ರೆ ನಮ್ ಕಡೆಯಿಂದ ತಪ್ಪಿರುತ್ತೆ. ಈಗ ಬೈಯರು ಆಮೇಲೆ ಸೆಲ್ಲರ್ ಇಬ್ರು ಬಂದು ನಿಂತು ಇದಕ್ಕೆ ಇಷ್ಟಕ್ ಮಾಡಿ ಇಷ್ಟಕ್ ಮಾಡಿ ಅಂತ ಹೇಳಿದ್ರೆ ನಮ್ ಕೈಲಿ ಏನು ರೈಟ್ಸ್ ಇಲ್ಲ, ಅವ್ರು ಮಾಡ್ಕೊಡ್ಲೇಬೇಕಾಗತ್ತೆ.
ಈಗ ಈ ಗಾಡಿ ಮುಂಚೆ ಅವ್ರು ಹೇಗೆ ಮಾಡಿಸಿದ್ರು? ತಡಿ ತಡೀರಿ ಸರ್, ಇಲ್ಲಾಂದ್ರೆ ಜನ ನಿಮ್ಮ ಬಗ್ಗೆ ಸರ್ ಒಂದ್ ನಿಮಿಷ ಅಲ್ಲ ಸರ್, ಅವ್ರು ಇದನ್ನ ಮೊದಲು ಹೇಗೆ ಸರ್, ಒಂದ್ ನಿಮಿಷ ಸರ್, ಅವ್ರು ಯಾವ ರೀತಿ ಮಾಡಿಸಿದ್ರು ಸರ್ ಇದನ್ನ ತೂಕನ ಮೊದಲು?
ನಾನು ಇರ್ಲಿಲ್ಲ. ಈಗ
ರಿವರ್ಸ್ ಬಂದಿತ್ತು ಗಾಡಿ, ಇದಕ್ಕೆಲ್ಲ ರಿವರ್ಸ್ ಬಂದಿತ್ತು.
ಹಾಂ, ಹಾಂ,
ಅದಕ್ಕೆ ಒಂಚೂರು ನನಗೆ ಗೊತ್ತಾಗಲ್ಲ. ರಿವರ್ಸ್ ಬಂದಿದ್ದ ಗಾಡಿ ಫ್ರಂಟ್ ಟೈರ್ ಅಲ್ವಾ, ಫ್ರಂಟ್ ಟೈರ್ ಸ್ವಲ್ಪ ಮುಂದೆ ಬಿಟ್ಟಿದ್ದಾರೆ, ನನಗೆ ಗೊತ್ತಾಗಿರಲಿಲ್ಲ. ತೂಕ ಮಾಡಾದ್ಮೇಲೆ ಇದೇನು ಇಷ್ಟು ಕಮ್ಮಿ ಇದೆಯಲ್ಲ ಅಂತ ಆಮೇಲೆ ಪೇಪರ್ ಅಂತಂದರು, ಇಷ್ಟು ಕಮ್ಮಿ ಇದೆಯಲ್ಲ ಅಂತ ಹೇಳಿ ಹೋಗಿ ಬರುವಾಗ ಒಂದೇ ಒಂದು ಬಿಲ್ ಕೊಟ್ಟಿದ್ದು, ಒಂದೇ ಒಂದು ಬಿಲ್ ಮಾತ್ರ ನಿಲ್ಸ್ಕೊಟ್ಟು. ಆ karnataka ಇದೆಯಲ್ಲ, karnataka ಆಗಿರೋರು ಅವ್ರು ಬೇಗ ಬೇಗ ತೆಗಿಸಿ ಕಳಿಸಿ.
ಅವ್ರಿಗೆ ಹೇಳಿ, ಇಲ್ಲಾಂದ್ರೆ ಜನ ನಾನು news ಮಾಡ್ತೀನಿ, ನೀವು ಮೋಸ ಮಾಡ್ತಿದ್ದೀರಿ ಅಂತ ಅವ್ರು ನಿಮ್ಮ ಮೇಲೆ ತೋರಿಸಿದ್ದಾರೆ.
ಅವ್ರು ಹೇಳ್ಕೊಟ್ಟಿರೋದ್ ನಿಮಗೆ ಹೇಳಿ,
ನೀವು ಹೇಳಿ ನಮ್ಮ ಕಡೆಯಿಂದ ಇದಾಗಿಲ್ಲ ಅಂತ ಹೇಳಿ, ಇಲ್ಲಾಂದ್ರೆ ಜನಗಳಿಗೆ ಗೊತ್ತಾದ್ರೆ ನಿಜವಾಗ್ಲೂ ಬೇರೆ ತರ ಆಗುತ್ತೆ, ನಿಮ್ಮ ಮೇಲೆ ಇದು ಮಾಡ್ತಾರೆ.
ಹಾಂ, ಆ karnataka ಅವರು ಇದ್ರೆ ಅವ್ರ ಎದುರು ಹೇಳ್ತೀನಿ, ನಮ್ಮ ಮೇಲೇನೆ ಬರೋದು.
ಅದಕ್ಕೋಸ್ಕರ ಅವ್ರಿಗೆ ನೀವು ಹೇಳಿ, ನೀವು ಮಿಸ್ಟೇಕ್ ಮಾಡಿದ್ರಿ ಅಂತ ಅವ್ರು ಹೇಳ್ತಿದ್ದಾರೆ, ರೆಕಾರ್ಡ್ ಇದೆ, ಎಲ್ಲವೂ ಇದೆ.
ಅಲ್ಲ, karnataka ಅವರು ಇದ್ದರೆ ನಾನು ಹೇಳ್ತೀನಿ. ಅವರು ಇದ್ರು, ಅವರೇ ಅರ್ಜೆಂಟ್ ಮಾಡಿ ತೆಗ್ಸಿದ್ದು.
ಇಲ್ಲ, ನಿಮ್ ಕಡೆಯಿಂದ ಮಿಸ್ಟೇಕ್ ಆಗಿದೆ ಅಂತೇಳಿ ನೀವು ತೂಕ ಮಿಸ್ ಮಾಡಿರೋದಂತ ಅವ್ರು ಹೇಳ್ತಿರೋದು. ನೀವು ತೂಕ ಮಿಸ್ ಮಾಡ್ತೀರಂದ್ರೆ ಹಂಗಾರೆ ಜನ ನಿಮ್ ಬಗ್ಗೆ ಅಥವಾ ಯಾರು ನೀವು ಇದೇ ತರ ಕಸುಬನ್ನ ಮಾಡ್ಕೊ ಬಂದಿರ್ತೀರಿ ಅಂತ ಅರ್ಥ ಆಗುತ್ತೆ.
ಇವ್ರನ್ನೇ ಅಂತಿದ್ದಾರೆ, ನಾನು ಹೇಳಿದ್ದೀನಿ ಕಡಿಮೆ
ಕರ್ದು ಹೇಳಿ ಸರ್, ನಿಮ್ಮ ಮೇಲೆ ಆ ಗಂಭೀರ ಆರೋಪ ಬರ್ತಿದೆಯಲ್ಲ, ಹೇಳಿ ಹಾಗಾದ್ರೆ ನೀವು ಯಾಕೆ ಸೈಲೆಂಟ್ ಆಗಿದ್ದೀರಿ? ಅವ್ರಿಗೆ ಹೇಳಿ.
ಅವ್ರ ಮುಂದೆ ಹೇಳಿ,
ಅವ್ರ ಮುಂದ್ಗಡೆ ಹೇಳಿ. ಇಲ್ಲ ನೀವು
ಇಲ್ಲ, ನೀವು ಕಳ್ಳರಾಗ್ಬೇಕು, ಇಲ್ಲ ಅವ್ರು ಕಳ್ಳರಾದ್ರೆ ಅವ್ರು ಕಳ್ಳರು ಅಂತ ಹೇಳಿ.
ಬೇರೆ ಬೇರೆ ಯಾವ ಯಾವುದೋ ಗಾಡಿಗಳಿತ್ತು, ಅವರ ಬೇರೆ ಗಾಡಿಗಳಿತ್ತು ತೂಕ ಮಾಡ್ಕೆ, ನಾನು ಅವ್ರನ್ನ ಬೈದ್ಬಿಟ್ಟು ಕಳಿಸಿದ್ದು.
ಅವ್ರಿಗೆ ಹೇಳಿ ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿಲ್ಲ ಅಂದ್ರೆ ಅವ್ರಿಗೆ ಹಾಗಾದ್ರೆ ಹೇಳಿ. ಅವ್ರು ಈಗ ಹೇಳಿದ್ದಾರೆ ನಿಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿರೋದು ಅಂತ.
ನಿಮ್ಮ ಮೇಲೆ ಎತ್ತಾಗ್ತಾರೆ ಬನ್ನಿ.
ನೀವು ಸರಿ ಇದ್ರೆ ಅವ್ರಿಗೆ ಹೇಳ್ಬೇಕು, ಇಲ್ಲ ನಿಮ್ಮನ್ನ ಜನ ಕಳ್ಳರು ಅಂತಾರೆ.
ಡ್ರೈವರ್ ಇದಲ್ಲ, ಈ ಲಾರಿ ಡ್ರೈವರ್, ಅವನ ಹತ್ರ ಕೇಳಿ ನೋಡಿ, ಅವರೆಲ್ಲ ಇದಾರಲ್ಲ, ಅವನ ಹತ್ರ ಕೇಳಿ ನೋಡಿ.
ಅವ್ರನ್ನ ಕೇಳಿ, ಈಗ ಅವ್ರು ಯಾರೋ ಒಂದಷ್ಟು ಅವ್ರ ಕಡೆಯವ್ರು ಇದಾರಲ್ಲ ಸರ್, ಅವ್ರಿಗೆ ಹೇಳಿ.
ಡ್ರೈವರ್ ಹತ್ರ ಹೇಳಿ, ಡ್ರೈವರ್ ತಾನೇ ನಿಲ್ಸಿದ್ದು.
ಅಲ್ಲ, ಹೇಳಿದ್ದು ಅವ್ನು karnataka ಅಂದ್ರಲ್ಲ, ಅವ್ರಿಗೆ ಹೇಳಿ.
ಯಾವ ಥರ ನಿಲ್ಸಿದ್ರಿ, ಯಾವ ಥರ ಇದು ಮಾಡಿದ್ರೆ ಮಾತಾಡಿ.
ಅವರಿಬ್ರು ಸೇರಿ ನಿಲ್ಸಿದ್ದು.
ನೀನು ಇದೆಯೇನಪ್ಪ ನೀನು ಇನ್ವಾಲ್ವ್ ಇದೆಯಾ?
ರೇ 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 ಸ್ವಲ್ಪ ಹೇಳ್ರಿ.
ನಿಮಗೆ ಗೊತ್ತಾಗಲ್ಲ ಫ್ರಂಟ್ ಹೆಂಗ್ ಎಷ್ಟು ಬರುತ್ತೆ ಗಾಡಿ, ಎಷ್ಟು ವೇಬ್ರಿಡ್ಜ್ ಒಳಗಡೆ ನಿಲ್ಲುತ್ತೆ ಅಂತ.
ಮಾಡ್ದೆ ಹೇಳು.
ಹಾಂ
ಗಾಡಿ ರಿವರ್ಸ್ ಅಲ್ಲಿ ತಗೊಬಂದೆ, ಮುಂದೆ ತನಕ ಬಿಟ್ಟಿದ್ದೆ, ಆಮೇಲೆ ಅರ್ಧ ಗಾಡಿ
ಅವ್ರು ಹೇಳಿದ, ನೀವು ಹೇಳಿದ? ಅವ್ರು ಹೇಳಿದ ಅರ್ಧ ಗಾಡಿ ತೆಗಿಯಕ್ಕೆ ಹೇಳಿದ್ರು.
ತೆಗಿಯಕ್ಕೆ ಹೇಳಿದ್ದಕ್ಕೆ ನಾವು ತೆಗ್ದಿದ್ದೆ.
ಸಾಕ್ಷಿ ಇದೆಯಲ್ಲ, ನಮ್ಮನ್ನ ಯಾಕೆ ಕೇಳಿಸ್ತೀರ ನೀವು?
ಯಾರು ಹೇಳಿದ್ದು?
ಅವ ಕಡೆ ಇಷ್ಟ
ಆಫೀಸರಾ? ಯಾರು?
ಕನ್ನಡದಲ್ಲಿ ಮಾತಾಡು.
ಅವನದನ್ನ ನೀವು ನಿಂತ್ಕೊಂಡಿರೋ ಟೈಮಿಗೆ ಗಾಡಿ ಮುಂದೆ ತಗೋ ಅಂದ್ರು, ಆಮೇಲೆ ತಗೊಂಡೆ ನಾನು, ಆಮೇಲೆ ಹೊರಗಡೆ ತೆಗಿಯೋದು ತೆಗ್ದೆ ನಾನು. ನನ್ಗೇನ್ ಗೊತ್ತು?
ನೋಡಿದ್ರ ಸರ್? ಸರ್ ಕಣ್ ಮುಂದೆ ಇದೆ, ಕಣ್ ಮುಂದೆನೆ ವಿತ್ ಪ್ರೂಫ್ ಸಮೇತ ಇದೆ. ಅಧಿಕಾರಿಗಳು ಮಾಡಿರೋ ಭ್ರಷ್ಟಾಚಾರ ಇದು, ಕಣ್ ಮುಂದೆನೆ ಇದೆ.
ಯಾವನಾರ ರೈತರ ತಂದ್ರೆ ಅವ್ರ ಮನೆ ಹಾಳು ಮಾಡ್ಬಿಡ್ತೀರಾ?
ಜನ ನಿಮಗೆ ಇದು ಮಾಡ್ತಾರೆ, ನಿಮ್ಮ ಕಳ್ಳರು ಅಂತ ಇದು ಮಾಡಿದ್ರೆ. ಅಲ್ಲಿದ್ದಾರೆ ನೋಡಿ ಅವ್ರು ಹೇಳಿದ್ದು ಬನ್ನಿ. ಇವ್ರು ಹೇಳಿದ್ದು ಬನ್ನಿ ಸರ್, ಬನ್ನಿ ಸರ್, ಎಲ್ಲ ಬನ್ನಿ ಸರ್.
ಯಾರು ಕರ್ಸಿ ಆಫೀಸರ್?
ಬನ್ನಿ.
ಯಾರು?
ಇವ್ರು ಹೇಳಿದ್ದು.
ಇವ್ರು ಹೇಳಿದ್ದು.
ನೀವು ಮಿಸ್ಟೇಕ್ ಮಾಡಿದ್ರಂತ ಇವ್ರು ಹೇಳಿದ್ದು, ರೆಕಾರ್ಡ್ ಇದೆ.
ಇಲ್ಲ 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 ಇಲ್ಲ
ರೇ ಯಾತಕ್ಕೆ ರೇ ಯಾತಕ್ಕೆ
ನೀವು ಸರ್ ರೆಕಾರ್ಡ್
ರೇ ಯಾತಕ್ಕೆ
ರೆಕಾರ್ಡ್ ಇದೆ ಸರ್, ಸುಳ್ಳು ಹೇಳ್ಬೇಡಿ.
ಗಾಡಿ ಡ್ರೈವರ್ ಹೇಳ್ತಾ ಇದಾರಲ್ಲ, ಗಾಡಿ ಡ್ರೈವರ್ ಅಲ್ಲ, ಗಾಡಿ ಅವನೆಲ್ಲ ಗಾಡಿ
ಇನ್ನೊಂದು ಹೇಳ್ತೀನಿ ಸರ್. ಇಬ್ರು ಬಂದ್ಬಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡೋಕ್ಕಾಗುತ್ತಾ ಅಂತ ಕೇಳಿದ್ದಾರೆ.
ಯಾಕಂದ್ರೆ ಜನ ನಿಮ್ ಬಗ್ಗೆ ವಿಶ್ವಾಸ ಕಳ್ಕೊಂಡ್ರೆ ನಿಮ್ ಬಿಸ್ನೆಸ್ ಲಾಕ್ ಆಗುತ್ತೆ. ನೀವು ಕರೆಕ್ಟ್ ಆಗಿ ಹೇಳ್ಬೇಕು.
ಇವರು ಮೊನ್ನೆ ಬಂದು ಹೇಳಿದ್ರು ಸರ್.
ಈಗ ಏನಂತ ಹೇಳಿದ್ರಿ ಮುಂಚೆ? ಓಕೆ, ಒಂದ್ ನಿಮಿಷ, ಮುಂಚೆ ಏನಂತ ಹೇಳಿದ್ರಿ? ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಅಂತ ಹೇಳಿದ್ರಿ ತಾನೆ?
ಇಲ್ಲ,
ಇವತ್ತು ತೂಕ ನೀವು
ಹೇಳಿದ್ರಿ ತಾನೆ? ನನ್ನ ರೆಕಾರ್ಡ್ ಇದೆ ಸ್ವಾಮಿ, ನೀವು ಹೇಳಿದ್ರೆ ಇಲ್ಲ ರೀ?
ಮಾತಾಡಿ
ತೋ, ನಾನ್ ಕೇಳಿಸ್ಕೊಂಡಿದ್ದೀನಿ ಕಣ್ರಿ, ಇಲ್ಲಿ ಇರೋರೆಲ್ಲ ಕೇಳಿಸ್ಕೊಂಡಿದ್ದಾರೆ. ಯಾಕೆ ಸುಳ್ಳು ಹೇಳ್ತೀರಿ ಸರ್?
ಕೆಳಗಡೆ ಹೋದೆ ಸರ್.
ನೀವೀಗ ಇದನ್ನ ಹೇಳಿಲ್ಲ, ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಅಂತ ಹೇಳಿದ್ರಿ.
ಅಲ್ಲಿ ವೇ ಮಾಡ್ಬೇಕಂದ್ರೆ ಇರ್ಲಿಲ್ಲ ಸರ್ ಅಂತ ಹೇಳಿದ್ದೀನಿ.
ಸರ್, ಅವ್ರು ಮಿಸ್ಟೇಕ್ ಮಾಡಿದ್ದೀರಿ ಅಂತ ಹೇಳಿ.
ಸರ್ ಕೇಳಿ ಕೇಳಿ, ಜನ ಎಷ್ಟು ಜನ ಬಂದು ಎಷ್ಟು ಜನ ಬೈದ್ರು, ಹಂಗಾಗಿ ತೆಗೀರಿ ಅಂದಿದ್ದಕ್ಕೆ ನಾವಿಲ್ಲಿ ತೆಗ್ಸಿದ್ದು ಅಷ್ಟೇ ಬಿಟ್ರೆ.
ರೀ, ಲಾರಿ ಡ್ರೈವರ್ ಹೇಳ್ತಾನೆ ಅರ್ಧ ತಗೋಕಾಗಲ್ಲ ಅಂತ ಹೇಳಿ.
ಸರ್ ಇರ್ಲಿ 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 ಸರ್, 2 ದಿವಸ ಮುಂಚೆ ಬಂದು ಹೇಳಿದಾರಲ್ಲ ಇವರು, ಅಡ್ಜಸ್ಟ್ಮೆಂಟ್ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಸಾಕ್ಷಿ ಸಮೇತ
ಯಾಕೆ ಸುಳ್ಳು ಮಾಡಿ ಯಾಕ್ರಿ ಹೇಳಿದಾರಂತಲ್ಲ,
ಕೇಳಿದ್ರ ಸರ್?
ಹೇಳ್ತಿದಾರಲ್ಲ, ನೀವೇನ್ ಮಾಡ್ತಿದ್ರಿ?
ಹೇಳಿದ್ದಾರೆ.
ಹೇಳಿದಾರಲ್ಲ, ಅವ್ರು ಹೇಳಿದಾರಲ್ಲ, ಅವ್ರ ಮುಂದೆ ಹೇಳ್ತಿದಾರಲ್ಲ, ವಿತ್ ಪ್ರೂಫ್
ನಾನು ಅದಕ್ಕೆ ನಾನು ಹೇಳಿ
ತಡೀರಿ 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 ಒಂದು ಸ್ವಲ್ಪ.
ಹೇಳ್ತಿದ್ದಾರೆ. 2 ದಿವಸ ಮುಂಚೆ ಬಂದು ನೀವ್ ಹೇಳಿದಿರ ಅಂತ ಹೇಳ್ತಿದಾರಲ್ಲ, ಹೇಳಿ ಸರ್, ಹೇಳಿ.
ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹೇಳಿದಾರಾ?
ಹೇಳಿದ್ದಾರೆ.
ಹೇಳಿದ್ದಾರೆ,
ಇಲ್ಲಾಂದ್ರೆ ನೀವು
ನಾನು ಆಗಲ್ಲ,
ಹೇಳಿ.
ಕಳ್ಳರಾಗ್ತೀರಿ
ನನ್ಗೆ ಆಗಲ್ಲ ಅಂತ ನಾನು ಹೇಳಿದೆ.
ಹಾ ನೋಡಿ ಸರ್, ಕೇಳಿ, ನೀವು ಸರ್ಕಾರಿ ಕಚೇರಿಯಲ್ಲಿ ಈ ತರ ಕೆಲಸ
ಆ ಥರ ಮಾಡೋಕ್ಕಾಗಲ್ಲ ಅಂತ ನಾನು ಆ ಥರ ಸಾಫ್ಟ್ವೇರ್
ಸರ್ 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 ನೋಡಿ ಸರ್, ನಾನು ಗಂಟೆ ಹೇಳಿಲ್ಲ ಸರ್.
ಮಾಡ್ಬೋದಾ? ಇದು ಎಂಜಿಲ್ ತಿನ್ನೋ ಕೆಲಸ, ಇದು ನ್ಯಾಯ ಅಲ್ಲ, ಇದು ಎಂಜಿಲ್ ತಿನ್ನೋ ಕೆಲಸ.
ಸರ್ ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ, ನಾನು ಹಂಗೆ ಹೇಳಿಲ್ಲ ಸರ್.
ನೀವು ಸರ್ಕಾರಿ ವಸ್ತು ಪುಸ್ತಕ, ಹಳೆಯ ಪುಸ್ತಕಗಳಿಗೂ ನೀವು ಈ ತರ ಮಾಡ್ತಿರಲ್ಲ, ಸರಿನಾ?
ಇಲ್ಲ ಇಲ್ಲ, ಖಂಡಿತವಾಗಿ ನಾನು ಹೇಳಿಲ್ಲ ಸರ್.
ಹೇಳಿದಾರಲ್ಲ, ಹೇಳ್ತಿದಾರಲ್ಲ, ನಿಮ್ ಮುಂದೆ ಹೇಳ್ತಿದಾರಲ್ಲ,
ಓಪನ್ ಆಗಿ ಹೇಳ್ತಾ ಇದ್ದಾರಲ್ರಿ, ನಾವು
ಇನ್ನೊಬ್ರು ಬಂದು ಇನ್ನೊಂದು ಹೇಳ್ತಾರೆ, ಅದನ್ನು ಒಪ್ಕೊಳಕ್ಕಾಗುತ್ತೆ
ನಿಮ್ ಮುಂದೆ
ಒಂದ್ ಸ್ವಲ್ಪ
ನಮಗೆ?
ನೀವೊಂದ್ ಬಂದು ಹೇಳಿದ್ರೆ ಒಪ್ತಾರ ಸರ್
ಕೇಳ್ರಿ, ನಾವು
ಸರ್. ಈಗ ಹೇಳಿದ್ರಿ
ಯಾರಾದ್ರು?
ಲೋಕಲ್ ಅವ್ರು ಏನ್ರಿ
ಅಲ್ವಾ?
ಸರ್
ನೀವ್ ಹೇಳಿದ್ರೆ ಒಪ್ತಾರ
ಮಾಡೋದು?
ನಾನು ಹೇಳಿದ್ನಲ್ಲ ಸರ್, ನಾನು ಬೇರೆ ಮಾಡ್ಬೇಕು ಇಲ್ಲ ಸರ್, ನಾನು ಟೀ ಕುಡಿಯೋಕೆ ಹೋಗಿದ್ದೆ,
ಸರ್?
ಈಗ ಅಲ್ಲ, ಮೊದ್ಲು ಏನಂತ ನಾನು ನಿಮಗೆ ರೆಕಾರ್ಡ್ ತೋರಿಸ್ಲ.
ಇರಲಿಲ್ಲ ನಾನು.
ಈಗ ನೀವು ಮಾತಾಡಿದ್ದು ಅವ್ರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ ತಾನೆ?
ಕೇಳಿ ಸರ್, ನಾನು ಕೆಳಗಡೆ ಇಲ್ಲ, ಕೆಳಗಡೆ ಬಂದು ಮತ್ತೆ ಒಂದು ನಿಮಿಷ
ನೀವ್ ಹೇಳಿತ್ತಾನೆ ನನ್ನ ಹತ್ರ ಹೇಳಿದ್ದು ಅವ್ರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ ಸ್ವಾಮಿ.
ಅವ್ರು ಯಾರೋ ಇದ್ರು ಅವಾಗ್ಲಿಂದ ಹೇಳ್ತಾ ಇದ್ರು, ಎಲ್ಲೋದ್ರಪ್ಪ?
ಹಾ ಹಾ, ಮುಂಚೆ ಯಾಕೆ ಹಾಗೆ
ದಯಮಾಡಿ, ನಾ ಕೆಳಗಡೆ ಹೋದೆ, ಮತ್ತೆ ಮೇಲ್ಗಡೆ ಬಂದೆ.
ನೀವು ಕರೆಕ್ಟಾಗಿ ಹೇಳಿದ್ ಬಿಡಿ, ನಿಮ್ದೇನು ತಪ್ಪರಲ್ಲ.
ಹೇಳಿದ್ರಿ? ಮುಂಚೆ ಯಾಕೆ ಹೇಳಿದ್ರಿ? ತೋರ್ಸ್ಬೇಕಾ? ತೋರ್ಸಿದ್ರೆ ಏನ್ ಕೊಡ್ತೀರಿ ಈಗ? ಈಗ ನೀವು ಮಾತಾಡಿದ್ದು ನನಗೆ ಅರ್ಧ ಗಂಟೆ ಹಿಂದೆ ಇದೆ ಸ್ವಾಮಿ, ನೀವು ಮಾತಾಡಿರೋದು. ಮಾತಾಡಿರೋದು ಇಲ್ಲಿ ರೆಕಾರ್ಡ್ ಇದೆ.
ಹಲೋ
ಇದು ಸರಿನಾ ಸರ್ ನಾವು ಮಾಡಿರೋದು?
ಎಲ್ಲೋದ್ರಲ್ಲ
ಈಗ ನೋಡಿ ಅವ್ರು ಇವ್ರು ಎಲ್ಲೋದ್ರು ಈಗ?
ಸರ್ ಕರೀರಿ ಸರ್, ಅವ್ರ ಜೊತೆಲಿ ಬಂದಿದ್ರಲ್ಲ ಆಫೀಸರ್ಸ್.
ಸರ್, ಅವ್ರ ಆಫೀಸರ್ಗೆಲ್ಲ ಕಳಿಸಿ ಸರ್, ಅವರೆಲ್ಲ ಅವಾಗ ಇದು ಮಾತಾಡಿದ್ರು ಅವರು.
ಹೇಳಿ.
ಇವರೆಲ್ಲ ಇದಾಗಿದೆ ಸರ್ ಬುಕ್ ಮಾಡ್ಕೊಂಡು ಎಲ್ಲ ಮಾಡಿರ ಸರ್ ಇದು.
ಬುಕ್.
ಸರ್ ಈ ಗಾಡಿ ಲೋಡ್ ಆಗಿತ್ತಲ್ಲ, 15,000 30,000 ಕಟ್ತಾರೆ ಚೇಟಪ್ಪ, 30,000 ಕಟ್ತಾರೆ.
ಸರ್
1,60,000 ಸ್ಪಾಟಲ್ಲಿ ಕಟ್ತೀನಿ ನಾನು ಮಾಲೀಕ್ ನಾನು.
ಹ್ಮ್
ಇವ್ರು 30,000 ಕಟ್ತಾ ಇದ್ದಾರೆ, ನಾನು 1,60,000 ಕಟ್ತೀನಿ. ಇವ್ರು ಯಾಕೆ ಅಡ್ಜಸ್ಟ್ಮೆಂಟ್ ಆಗ ಅಂತ ಹೇಳ್ತಾ ಇದ್ದಾರೆ
ಕರೀರಿ ಕರೀರಿ, ಮುಂಚೆ ಆನ್ಸರ್ ಮಾಡಿದ್ರಲ್ಲ ಎಲ್ಲ ಬರ್ಲಿ.
ನನಗೆ. ಸರ್ ಎರಡು ಗಾಡಿನೇ ಬರಬೇಕು ಸರಿ, ನಮಗೆ ತುಂಬ ದಬ್ಬಾಳಿಕೆ ಮಾಡಿದ್ರು
ಸರ್ ನಮಗೆ ಬಹಳ ದಬ್ಬಾಳಿಕೆ ಮಾಡಿದ್ರು, ಕೇಳಕ್ಕೆ ನಮಗೆ ರಫ್ ಮಾಡಿದ್ರು.
ಅದಕ್ಕೆ ಸರ್ ನಿಮ್ಗೆ ಕರ್ಸಿದ್ ನಾವು.
ಏ ಸರ್.
ದಬ್ಬಾಳಿಕೆ ಮಾಡಿದ್ರು ಅಂದ್ರೆ ಕಡಿಮೆ ದಬ್ಬಾಳಿಕೆ ಮಾಡಿಲ್ಲ ನಮ್ಗೆ.
ದಬ್ಬಾಳಿಕೆ ಅಂದ್ರೆ ಏನು?
ಏ ನೀವ್ ಕೇಳೋ ಅಧಿಕಾರ ಇಲ್ಲ, ನೀವ್ ಯಾರು ಕೇಳೋರು, ನಮ್ಮ ವಸ್ತು ನಾವ್ ಹೆಂಗಾದ್ರೂ ಮಾಡ್ತೀವಿ.
ಸಂಬಳ ತಗೊಳ್ಳೋಣ ಗೌರ್ಮೆಂಟಿಂದ. ಈಗ ಆಯ್ತು ಸರ್, ಅದು ಬೇಡ ಸರ್. ಇವ್ರು ಕೊಟ್ಟಿದ್ದಾರಲ್ಲ ಸರ್, ಎರಡು ಗಾಡಿಯಿಂದ 30, 30, 60,000 ಕಟ್ತಾ ಇದ್ದಾರೆ. ನಾನು 3.5 ಲಕ್ಷ ಕಟ್ತೀನಿ, ಕೊಡಿ ಲೋಕಲ್ ಅವರಿಗೆ.
ಸರ್ ಯಾರ್ಯಾರು ಸರ್ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಸರ್? ನೀವು ಮಾತ್ರನಾ, ನಿಮ್ಮ ಅಫಿಷಿಯಲ್ಗಳು ಇದೆಯಾ ಸರ್?
ಏನು ಇನ್ವಾಲ್ವ್ಮೆಂಟ್ ಸರ್? ಯಾವ ಇನ್ವಾಲ್ವ್ಮೆಂಟ್ ಸರ್? ನೀವು ಯಾಕೆ ಸರ್ ನಾನು ಇನ್ವಾಲ್ವ್ ಮಾಡ್ತೀರಿ ನಾನು ಇವಾಗ ಬೇರೆ ಆಗ್ಬೇಕಂದ್ರೆ ನಿಜವಾಗ್ಲೂ ಅಲ್ಲಿ ಇರಲಿಲ್ಲ ಸರ್.
ಇನ್ನೇನು ಸರ್ ಈ ರೀತಿ ಮೋಸ ಮಾಡ್ತೀರಿ ಅಂತ ಹೇಳಿದ್ರೆ? ಹಾ, ಈಗ ಮುಂಚೆ ಅಲ್ಲ ಸರ್, ನೀವೇ ಮಾತ್ಕೊಂಡು ಹೇಳಿದ್ದು ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು.
ಬೇಕಾದ್ರೆ ಚೆಕ್ ನಾನೇ ಹೇಳಿದ್ದು ನನಗೆ ಗೊತ್ತು ಸರ್. ನನಗೆ ನಾನು ಇರಲಿಲ್ಲ ಸರ್, ಟೀ ಕುಡಿಯೋಕೆ ಹೋಗಿದ್ದೆ.
ಇದನ್ನ ನೀವು ಈಗ ಹೇಳ್ತಿದ್ದೀರಿ.
ಹೇಳಿ ಮೊದಲು ಹೇಳಿದೆ ಸರ್, ಮೊದಲು ಹೇಳಿದ್ದೀನಿ ಸರ್,
ಸೊ ಈ ಸರ್ ಮೊದಲು ಆ ರೀತಿ ಹೇಳಿಲ್ಲ, ಅವ್ರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ.
ಮಿಸ್ಟೇಕ್ ಆಗಿರ್ಬೋದು ಅಂತ ಹೇಳಿದ್ದೀನಿ.
ಆಗಿರ್ಬಹುದು ಅಲ್ಲ, ಅವ್ರು ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರಿ. ನೀವು ತುಂಬಾ ಕ್ಲಿಯರ್ ಆಗಿದೆ ಸರ್.
ಇಲ್ಲ ಇಲ್ಲ, ನಾನು ಕ್ಲಿಯರಾಗಿ ಈಗಲೂ ಹೇಳ್ತೀನಿ ನೋಡಿ ಸರ್.
ಹಾ, ಪದೇ ಪದೇ ನೀವು ಹೇಳಿ, ಇಲ್ಲಿ ಇರೋರೆಲ್ಲ ಕತೆ ಕೇಳ್ತಾರೆ.
ನಾ ಅಲ್ಲ ಇಲ್ಲ ಸರ್, ನಾನು ಹೇಳ್ತೀನಿ ಕೇಳಿ. ನಾನು ಬೇಗ ಬೇಕಾದ್ರೆ ಅಲ್ಲಿ ಇರಲಿಲ್ಲ ಸರ್, ಖಂಡಿತವಾಗಿ ನಿಮ್ಗೆ ಹೇಳಿದ್ದೀನಿ.
ಸರ್ ತಿಂಡಿ ತಿಂಡಿ ಆಯಿತು ಆಯಿತು ಸರಿ ಸರ್.
ಮತ್ತೆ ಯಾಕೆ ಬಂದು ಮಾತಾಡಿದ್ರಿ ಮಿಸ್ಟೇಕ್ ಆಗಿದೆ ಅವರು ಅಂತ ಹೇಳಿ, ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಅಂತೇಳಿ?
ಇನ್ನೊಂದು ಆಯಿತು, 2 ದಿನದ ಮುಂಚೆ ಹೇಗೆ ಮತ್ತೆ ಹೇಳಿದ್ರು ಸರ್ ಅಡ್ಜಸ್ಟ್ಮೆಂಟ್ ಮಾಡಿ. ಈ ಕಾಪಿ ಕೂಡ ಹೋದ್ರು
2 ದಿವಸ ಮುಂಚೆ ಬಂದ್ ಕೇಳಿದ್ರು ಅಂತ
ಅವ್ರು ಕ್ಲಿಯರ್ ಆಗಿ
ಸರ್,
ಹೇಳಿದ್ರಲ್ಲ.
ಹೇಳ್ತಾರಲ್ಲ ಸರ್.
ಈ ಕಾಪಿ ಕೂಡ ಹೋದ್ರು. 2 ದಿನ ಮುಂಚೆ ಹೋಗಿ ಅಡ್ಜಸ್ಟ್ಮೆಂಟ್ ಅಂತ ಯಾಕೆ ಹೇಳಿದ್ರು ಸರ್?
ಫ್ರಾಡ್ ಮಾಡ್ತಾ ಇದ್ರು, ಹಿಡ್ದಾಕಿದ್ದಾರೆ.
ಬಂದೆ ನಾನೀಗ ಕೇಳಕ್ಕೆ.
ಇಲ್ಲ ಇಲ್ಲ, ರೆಡ್ ಹ್ಯಾಂಡ್ ಆಗಿ ಹಿಡ್ದು ಹಾಕಿದ್ದಾರೆ.
ಯಾರ್ಯಾರು?
ಕಂಪ್ಲೇಂಟ್ ಮಾಡಿ ಸರ್, ಒಂದು ನಾಲ್ಕು ಜನ ಬಂದು ಕಂಪ್ಲೇಂಟ್ ಕೊಡಿ.
ಎಲ್ಲ ಐತೆ. ಹಾಕ್ತೀವಿ ಸರ್, ಎಲ್ಲ ಐತೆ. ಆಯ್ತು ಸರ್, ನಾವು ಕೊಡ್ತೀವಿ
ಯಾರ್ಯಾರ ಮೇಲೆ ಅವರು.
ಏ ಬಾರಪ್ಪ ನೀನು, ನೀನು ಯಾರೇ ಬಂದ್ರು ನೀನು
ಸರ್. ಅವರು ಮೇನು, ಅವ್ರಿಗೆ ಕರೀರಿ, ಅವರಿಗೆ ಲಾಟಿನವ್ರಿಗೆ ಬರಲಿ ಬರಲಿ.
ಕರೀರಿ. ಬೈಲ್.
ಅವಾಗ ಸಿಕ್ಕಾಪಟ್ಟೆ ಬೈದ್ರಲ್ಲ ನಮಗೆ.
ಏ ಏ ಮಾತಾಡಿದ್ರೆ ಬರೀ ಮಾತಾಡಕ್ಕೆ
ತಡಿ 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 ತಡಿ, ಒಂದು ನಿಮಿಷ. ಹಾಂ ಹಾಂ, ಮಾತಾಡಿ ಸರ್, ಮಾತಾಡಿ.
ಆಯ್ತು ಆಯ್ತು
ಇಲ್ಲ ಇಲ್ಲ, ಅವ್ರು ಇಲ್ಲ, ಅವರಿಗೆ ರೋಷ ಇದೆ.
ಕಂಪ್ಲೇಂಟ್ ಕೊಡ್ರಿ
ಯಾಕಂತ ಹೇಳಿದ್ರೆ
ಅದು ಹೌದು.
ಸರ್, ನಾವೇ ಹೇಳ್ತಿರೋದು, ನಾವೇ ಹೇಳ್ತಿರೋದು ಸರ್.
ಕಳ್ತನ ಮಾಡ್ತಿದ್ರಲ್ಲ, ಮಾತಾಡ್ಲಿ, ಪರವಾಗಿಲ್ಲ. ಹಾಂ,
ಕಂಪ್ಲೇಂಟ್ ಕೊಡ್ರಿ. ಬರ್ರಿ ಬರ್ರಿ ಬರ್ರಿ.
ಹಾಂ, ಹಾಕಿ ಸರ್. ಒಂದು 4-5 ಜನ ಇದ್ದಾರೆ ಸರ್ ಡಿಪಾರ್ಟ್ಮೆಂಟಲ್ಲಿ ಸರ್.
ಈಗ ಇದುವರೆಗೆ
ದಯವಿಟ್ಟು ಸಿಕ್ಕಾಪಟ್ಟೆ ದುಡ್ಡು ಮಾಡಿದ್ದಾರೆ.
ಓನರ್ ಅವನಿಗೂ ಕರ್ಕೊಳ್ಳಿ.
ಅವನಿಗೂ ಕರ್ಕೊಳ್ಳಿ ಸರ್, ಓನರ್ಗೆ, ಗಾಡಿ ಓನರ್ಗೆ.
ಸರ್, ಗಾಡಿ ಓನರ್ ಗಾಡಿ ಅವ್ರಿಗೂ ಕರ್ಕೊಳ್ಳಿ ಸರ್, ಗಾಡಿ ಅವ್ರಿಗೂ ಕರ್ಕೊಳ್ಳಿ.
ಬೈ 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 ಬರ ಬರ ಇಲ್ಲಿ.
ಅದು ತಗೊಳ್ಳಿ.
ಏ ಹೋಗಿ ಮಂಜು
ಕೂಡಿಸ್ಕೊಳ್ಳಿ ಸರ್, ಸರ್ ಆ ಪಾರ್ಟಿ ಕರ್ಸ್ಕೊಳ್ಳಿ.
ಬಟ್ಟೆ ನೀಡು, ಬಟ್ಟೆ ನೀಡು. ಏ ಮಂಜು ಬಟ್ಟೆ ನೀಡು.
ಕರ್ಕೊಂಬನ್ನಿ, ಕರ್ಕೊಂಬನ್ನಿ. ಆ ಪಾರ್ಟಿಯ ಪಾರ್ಟಿ ನಂದೇ ಅಂತ ಹೇಳಿದ್ದ ಅವ್ನು, ಕರ್ಕೊಂಬನ್ನಿ.
ಟೆಂಡರ್ ಆಗಿದೆಯಲ್ಲ ಅವ್ರಿಗೂ
ಆ ಪಾರ್ಟಿಯಲ್ಲಿ ಕರ್ಕೊಂಬನ್ನಿ.
ಎಲ್ಲ ಸರಿಯಪ್ಪ, ಹಿಂಗೆಲ್ಲ ಬಂದ್ರೆ ಏನು ಮಾಡಿಲ್ಲ ನಾನು.
ಏನಿಲ್ಲ ಸರ್, ಅದೇ ಸರ್ ಪಾರ್ಟಿ ತಗೊಳ್ಳಿ.
ಯಾರು ಇನ್ನೊಬ್ಬ ಯಾರು ಯಾರೋ ಎಲ್ದಾನ
ಇದು ಆಫೀಸರ.
ಸರಿಯಪ್ಪ, ಎಲ್ಲ ಇಲ್ಲೇ ಮಾಡಕ್ಕೆ, ಇಲ್ಲೇ ಮಾಡ್ಬಿಡ್ತೀನಿ ಜಾಸ್ತಿ ಎಲ್ಲ ಇಲ್ಲೇ.
ಸರ್ ಕೇಳ್ತಾರೆ ಸರ್.
ಯಾರು ಸ್ವಲ್ಪ
ಸರಿ ಸರ್,
ಲಾರಿ ಡ್ರೈವರ್ ಎಲ್ರಿ?
ಇದಾನಲ್ಲ ಸರ್, ಅವನಿಗೊಂದು
ಕಂಪ್ಲೇಂಟ್ ಕೊಡ್ರಿ, ಒಬ್ರು ಯಾರೋ ಒಬ್ರು ಕಂಪ್ಲೇಂಟ್ ಕೊಡ್ರಿ.
ಆಮೇಲೆ ಕಂಪ್ಲೇಂಟ್
ಕಂಪ್ಲೇಂಟ್ ಕೊಡ್ರಿ. ಅಕ್ಕ
ಸರ್, ಆ ಗಾಡಿ ಸ್ಟೇಷನ್ ಹತ್ರ ಬಿಡ್ತೀನಿ ಸರ್. ಅದು ಲಾರಿ ನಾವು ಬರ್ತೀವಿ ಅಲ್ಲಿ
ಅಕೌಂಟ್ ನಂಬರ್ ಯಾರು ಒಬ್ಬರು ಇಲ್ಲ ಇಲ್ಲ. ಇದು ಅಂಗಡಿಯವ್ರು ಯಾರು?
ಸರ್. ಅಂಗಡಿ ಇದು ನಾವು ಬರ್ತೀವಿ, ಮೂರು ಜನ ಬರ್ತೀವಿ.
ಯಾರು ಕೇಳ್ತಾರೆ ಕಂಪ್ಲೇಂಟ್? ಒಬ್ರು ಬರ್ರಿ.
ಮೂರು ಜನ ಬರ್ತೀವಿ.
ಮೂರು ಜನ ಯಾರು ನಿಮ್ಮ ಅಂಗಡಿನಾ?
ನಮ್ದು ನಾವು ಒಂದು ಕಮಿಟಿ.
ಯಾರ್ಯಾರು ಕಮಿಟಿ ಅಲ್ಲ, ಒಬ್ರು ಯಾರು, ಇಬ್ರು ಇಬ್ರು ಕಂಪ್ಲೇಂಟ್ ಯಾರಿಗೆ ಯಾರಿಗೆ ಮಾರಕ್ಕೆ ಬಂದ ಅವ್ರು ಬರ್ರಿ.
ಸರ್, ಅವ್ರಿಗೆ ಒಳಗೆ ಗೊತ್ತಾಯ್ತು.
ಅರ್ಧ ಆಯ್ತಮ್ಮ.
ಪೇಮೆಂಟ್ ಅಲ್ಲಿಗೆ
ಕಂಪ್ಲೇಂಟ್ ಕೊಡ್ರಿ ಯಾರೀಗ?
ಬರ್ತೀವಿ,
ನಾವೇ ಹೋಗಿ
ಯಾರು ಅಲ್ಲ, ಒಬ್ರು ಯಾರು ಬರ್ತೀವಿ?
ನಾಲ್ಕೈದು ಜನ ಬರ್ತೀವಿ. ಇಲ್ಲ, ನಾಲ್ಕೈದು ಜನ ಬರ್ತೀವಿ, ಕೂರ್ತೀವಿ.
ಅಕೌಂಟ್
ಕೌಂಟೇಶನ್ ಬರ್ತೀವಿ.
ಸರಿ.
ಪೇಮೆಂಟ್ ಅವನಿಗೆ ತಗೊಳ್ಳಿ ಸರ್.
ಯಾರು
ಪೇಮೆಂಟ್ ಅವನು
ಪೇಮೆಂಟ್ ಅವನು
ಯಾರು ಎಲ್ದಾನ?
ಹಿಂದೆ ಮುಂದೆ ಮಾಡಿರೋನು ಅಲ್ಲೇ, ಅದೇ ಪೇಮೆಂಟ್.
ಆಫೀಸರ್ಗೆ ಹಾಕ್ಬಿಡಿ ಸರ್. ಅವನ ಮೇಲೆ ಅವ್ನು ಹೆಂಗೆ ಸರ್ ಮಾಡ್ದೆ? ಅವ್ನಿಗೆ ಹಾಕ್ಬಿಡಿ ಸರ್ ಪೇಮೆಂಟ್.
ಯಾರು ಹೇಳಿದ್ದು ಏನ್ ಮಾಡಿದ್ದು ಅಂತ ಇಲ್ಲ.
ಎರಡು ಜನ, 10 ಜನ ಇದ್ದಾರೆ. ಮತ್ತೆ ಯಾರಿದ್ದಾರೆ?
ಪೇಮೆಂಟ್
ಯಾರು ಅವನು?
ಬರ್ರಿ ನೀವು ಬರ್ರಿ.
ನಾನು ಬರಬೇಕಾ?
ಬಾ ಬಾ, ಅಲ್ಲಿ ವಿಚಾರ ಮಾಡಪ್ಪ, ಇಲ್ಲೇನು ರೋಡ್ ಮೇಲೆ ಮಾಡಂಗಿಲ್ಲ, ಅಲ್ಲಿ ವಿಚಾರ ಮಾಡ.
ಮನುಷ್ಯ ಆ ವಂಡಿ ಹಿಡ್ಕೊಂಬಿಡಿ ಬರಲಿಕ್ಕೆ.
ಕಂಪ್ಲೇಂಟ್ ಯಾರು?
ಸರ್ ಬರ್ತೇವೆ ಸರ್, ನಮ್ಮ 4 ಜನ ಬರ್ತೇವೆ.
ನಿಮ್ಮ ನಂಬರ್ ಕೊಡಪ್ಪ, ಯಾರು ಕಂಪ್ಲೇಂಟ್ ಯಾರು ಬರ್ತದೆ ನಂಬರ್ ಕೊಡಿ ನಿಮ್ದು. ನಿಮ್ಗೆ ಎಲ್ಲಿ ಇಲ್ಲ ಬರುತ್ತಾನ ನಮ್ಮ ನಂಬರ್ ಹೇಳು.
ನಮ್ದು 83 10 733 414.
83 10 733. ನಿಮ್ಮ ಹೆಸರೇನು?
ಶಫೀಕ್ ಅಂತ ಸರ್.
ಬಾ ಬಾ, ಬೇ ಬರೋಕು.
ಸರಿ ಸರಿ ಸರ್. ಆಯ್ತು ಆಯ್ತು.
ಆಯ್ತು, ಚೆಕ್ ಮಾಡಿ.
ಮಾರ್ಕೆಟ್ ಹೆಂಗಿದೆ ನಾಯಿ ಹಂಗೆ.
ನಿಮ್ಮ
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.